Hi hello friends, welcome back my channel. ಇವತ್ತು ನಾನು ನಿಮಗೆಲ್ಲ ನಮ್ಮ ಕೂದಲು ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಹೇಗೆ ನಾವು ಬ್ಲ್ಯಾಕಾಗಿ ಮಾಡ್ಕೊಳ್ಬೋದು ಹಾಗೂ ಯಾವುದೇ ಒಂದು ಕೆಮಿಕಲ್ ಯುಕ್ತ ಮೆಹಂದಿನ ಡೈರೆಕ್ಟಾಗಿ ಹಚ್ಕೊಳ್ದೆ ನಮ್ಮ ಸ್ಕಿನ್ನ ಹೇಗೆ ಕೇರ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಹೀಗೆ ಒಂದು ಚಿಕ್ಕ ಬೊಗುಣಿನ ತೊಗೊಂಡು ಅದರೊಳಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೇನೆ ನಾನು. ಹಾಗೂ ಗ್ಯಾಸ್ನ ನೀವು ಮೊದಲೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಸ್ವಲ್ಪ ಹೊತ್ತು ಈ ನೀರು ಕುದಿಯೋಕೆ ಬಿಡಿ. ಆಮೇಲೆ ನಾನು ಇದರಲ್ಲಿ ಏನು ಆ್ಯಡ್ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಸ್ವಲ್ಪ ನೀರು ಕುದ್ದಿದ ನಂತರ ನಾನು ಇದರೊಳಗೆ ಟೀ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಟೀ ಪುಡಿ ಅಂತೂ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುತ್ತೆ ಹಾಗೂ ಇದನ್ನು ನಮ್ಮ ಹೇರ್ಗೆ ತುಂಬಾ ಸಾಫ್ಟಾಗಿ ಹಾಗೂ ಕಲರ್ ಕೂಡ ಬರೋ ಹಾಗೆ ಈ ಟೀ ಪುಡಿಯಿಂದ ನಾವು ಮಾಡ್ಕೊಳ್ಬೋದು. ಹಾಗೂ ಈ ಟೀ ಪುಡಿ ಸ್ವಲ್ಪ ಹೊತ್ತು ಹೀಗೆ ಕುದಿಯೋಕೆ ಬಿಡಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂತ ಟೀ ಪುಡಿ ಹಾಕಿದ ನಂತರ. ಅದು ಕೂಡ ನಾನು ನಿಮಗೆ ತೋರಿಸ್ತೇನೆ. ನೋಡ್ಬೋದು ಈಗ ಸ್ವಲ್ಪ ಸ್ವಲ್ಪ ಕಲರ್ ಕೂಡ ಬಿಡ್ತಾ ಇರೋದು. ಹೀಗೆ ಟೀ ಪುಡಿ ಹಾಕ್ಕೊಂಡಿದ ನಂತರ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ಕೊಳ್ಬೇಕು ಹಾಗೂ ನಾವು ಈ ಒಂದು ಹೋಮ್ ಮೆಹಂದಿನ ಹೇಗೆ ರೆಡಿ ಮಾಡ್ಕೊಳ್ಬಹುದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೇನೆ. ನೋಡ್ಬೋದು ಈಗ ಸ್ವಲ್ಪ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಆದರೂ ನಾನು ಮತ್ತೆ ಇದರೊಳಗೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಯಾವುದೇ ಒಂದು ಕೆಮಿಕಲ್ನಿಂದ ನಮ್ಮ ತಲೆ ಹೇರ್ ಕೂದಲು ಡ್ಯಾಮೇಜ್ ಆಗೋದು ಹೇಗೆ ನಿಲ್ಲಿಸ್ಬೋದು ಅಂತ ತಿಳಿಸ್ಕೊಡ್ತೇನೆ. ಹಾಗೂ ನಾನಿಲ್ಲಿ ಬ್ರೂ ಪೌಡರ್ನ ಹಾಕ್ಕೊಳ್ತಾ ಇದ್ದೇನೆ. ಬ್ರೂ ಪೌಡರ್ ಅಂತೂ ಈಸಿಯಾಗಿ 2 ರುಪೀಸ್ಗೆ ಯಾವುದೇ ಅಂಗಡಿಯಲ್ಲಿ ಸಿಗುತ್ತೆ. ಅದು ಕೂಡ ಈಸಿಯಾಗಿ ಹಾಗೂ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀರೋದಿಲ್ಲ ಈ ಬ್ರೂ ಪೌಡರ್ನಿಂದ. ಹಾಗೂ ಒಂದೆರಡೇ ರೂಪಾಯಿಯಲ್ಲಿ ಈ ಬ್ರೂ ಪೌಡರ್ ತುಂಬಾ ಎಲ್ಲಿ ಬೇಕಾದರೂ ಸಿಗ್ಬೋದು. ಈ ಬ್ರೂ ಪೌಡರು ಯಾವುದೇ ಒಂದು ಕಷ್ಟ ಕೂಡ ಆಗೋದಿಲ್ಲ ಇದು ತರೋದಕ್ಕೆ. ನೋಡ್ಬೋದು ಎರಡು ಹಾಕಿದ ನಂತರ ಕಲರ್ ತುಂಬಾ ಬ್ಲ್ಯಾಕಾಗಿ ಹಾಗೂ ರೆಡ್ ಕಲರ್ ಕೂಡ ಕಾಣಿಸ್ತಾ ಇದೆ. ಚೆನ್ನಾಗಿ ಕುದ್ದಿದ ನಂತರ ಕುದ್ದಿದೆ ಕೂಡ ಈಗ. ಆದರೂ ಕೂಡ ಇನ್ನೂ ಸ್ವಲ್ಪ ಈ ನೀರನ್ನ ಕುದಿಸ್ಕೊಳ್ಳಿ ಹೀಗೆ. ಈ ಒಂದು ಮೆಹಂದಿನ ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ. ಹಾಗೂ ನಮ್ಮ ಕೂದಲು ಎಷ್ಟೇ ವೈಟ್ ಇದ್ದರೂ ಕೂಡ ಈ ಒಂದು ಮೆಹಂದಿನ ನಾವು ಅಪ್ಲೈ ಮಾಡಿಕೊಂಡ್ರೆ ಸಾಕು, ನಮ್ಮ ಕೂದಲು ತುಂಬಾ ಬ್ಲ್ಯಾಕಾಗಿ ಹಾಗೂ ಶೈನಿಯಾಗಿ ಕಾಣೋದಕ್ಕೂ ಸಹಾಯ ಮಾಡುತ್ತೆ. ಹಾಗೂ ನಾನಿಲ್ಲಿ ಕಲವಂಜಿ ಪೌಡರ್ನ ಮೊದಲೇ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆದ ಕಾರಣ ನಾನು ಹೀಗೆ ಒಂದು ಸ್ಪೂನ್ ಕಲವಂಜಿ ಪೌಡರ್ನ ಹಾಕ್ಕೊಳ್ತಾ ಇದ್ದೇನೆ. ಕಲವಂಜಿ ಇದ್ದರೆ ನೀವು ಕಲವಂಜಿ ಕೂಡ ಹಾಕ್ಕೊಳ್ಬೋದು. ನಾನು ಮೊದಲೇ ಇಲ್ಲಿ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ನೀವು ಕೂಡ ಹಾಗೆ ಮಾಡ್ಕೊಂಡು ಇಟ್ಟುಕೊಂಡ್ರೆ ತುಂಬಾ ಈಸಿಯಾಗಿ ಹೀಗೆ ಮಾಡ್ಕೊಳ್ಬೋದು. ಕಲವಂಜಿಯಿಂದ ಕೂಡ ನಮ್ಮ ಕೂದಲು ಬ್ಲ್ಯಾಕಾಗಿ ಕಾಣಿಸುತ್ತೆ. ಆದ ಕಾರಣ ನಾನು ಇವತ್ತು ಕಲವಂಜಿಯಿಂದ ಕೂಡ ನಿಮಗೆ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಕಲವಂಜಿ ಹಾಕಿದ ನಂತರ ಈ ಒಂದು ಡಿಕಾಷನ್ ಬ್ಲ್ಯಾಕಾಗಿ ಕಾಣಿಸುತ್ತೆ, ನೋಡ್ಬೋದು. ನಾನೀಗ ಈರುಳ್ಳಿ ಸಪ್ಪೆನ ಬಿಸಾಕದೆ ಈರುಳ್ಳಿ ಸಪ್ಪೆ ಕೂಡ ಯೂಸ್ ಮಾಡ್ಕೋತಾ ಇದ್ದೇನೆ. ಈರುಳ್ಳಿ ಸಪ್ಪೆಯಿಂದ ಕೂಡ ನಮ್ಮ ಕೂದಲು ತುಂಬಾ ಬೆಳೆಯೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಹಾಗೂ ನಮ್ಮ ಕೂದಲು ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಹಾಗೂ ನಮ್ಮ ಕೂದಲಲ್ಲಿರುವ ಡ್ಯಾಂಡ್ರಫ್ ಕೂಡ ಇದರಿಂದ ಕಂಟ್ರೋಲ್ ಆಗೋಕ್ಕೆ ಸಹಾಯ ಆಗುತ್ತೆ. ಆದ ಕಾರಣ ನಾನಿವತ್ತು ಈರುಳ್ಳಿ ಸಪ್ಪೆನ ನೀವು ಕೂಡ ಹೀಗೆ ಬಿಸಾಕದೆ ಯೂಸ್ ಮಾಡ್ಕೊಳ್ಬೋದು. ಹೀಗೆ ಈರುಳ್ಳಿ ಸಪ್ಪೆ ಹಾಕಿದ ನಂತರ 1-2 ಮಿನಿಟ್ಸ್ವರೆಗೂ ಹೀಗೆ ಕುದಿಸ್ಕೊಳ್ಳಿ ಚೆನ್ನಾಗಿ. ನೋಡ್ಬೋದು ಅದು ಕೂಡ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ.
ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ನಮಗೆ ತುಂಬಾ ಈಸಿಯಾಗಿ ದೊರಕುತ್ತೆ ಹಾಗೂ ಯಾವುದೇ ಒಂದು ಜಾಸ್ತಿ ದುಡ್ಡು ಕೂಡ ಖರ್ಚು ಮಾಡೋದು ಕೂಡ ಅಗತ್ಯ ಇಲ್ಲ. ಇದಕ್ಕೆ ತುಂಬಾ ಈಸಿಯಾಗಿ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಕೂಡ ನಮ್ಮ ಕೂದಲು ಹೇಗೆ ಬೆಳೆಯುತ್ತೆ ಹಾಗೂ ತುಂಬಾ ಸಾಫ್ಟಾಗಿ ಕೂಡ ಶೈನಿಯಾಗಿ ಕೂಡ ಬೆಳೆಯೋದಕ್ಕೂ ಈ ಒಂದು ಹೋಮ್ ರೆಮಿಡಿನ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೂ ಹೀಗೆ ಒಂದು ಡಿಕಾಷನ್ನ ಮಾಡಿಕೊಂಡು ನಾವು ನಮ್ಮ ಮೆಹಂದಿನ ಹೇಗೆ ಕಲಿಸ್ಕೊಂಡು ನಮ್ಮ ಡೈರೆಕ್ಟಾಗಿ ಸ್ಕಿನ್ಗೆ ಕೆಮಿಕಲ್ನ ಅಪ್ಲೈ ಮಾಡ್ಕೊಳ್ಳದೆ ಹೀಗೆ ಕೆಮಿಕಲ್ ಫ್ರೀಯಾಗಿ ಹೀಗೆ ಮಾಡ್ಕೊಳ್ಳೋದು ಹೇಗೆ ಅಂತ ನೀವು ಕೂಡ ನೋಡ್ಕೊಳ್ಳಿ. ಡೈರೆಕ್ಟಾಗಿ ನೀರು ಹಾಕ್ಕೊಳ್ಳದೆ ಹೀಗೆ ಕೂಡ ಮಾಡ್ಕೊಳ್ಬೋದು. ಈಗ ಈ ಡಿಕಾಷನ್ ಚೆನ್ನಾಗಿ ಕುದ್ದಿದೆ ಹಾಗೂ ನಾನು 5 ಮಿನಿಟ್ಸ್ ಇದಕ್ಕೆ ತಣ್ಣಗಾಗಲು ಬಿಡ್ತೇನೆ. ಆಮೇಲೆ ನಾನಿಲ್ಲಿ ಒಂದು ಕಬ್ಬಿಣದ ಕಡಾಯಿನ ಯೂಸ್ ಮಾಡ್ಕೋತಾ ಇದ್ದೇನೆ. ಈ ಒಂದು ಕಬ್ಬಿಣದ ಕಡಾಯಲ್ಲಿ ಹೀಗೆ ಒಂದು ಸೋಸೋ ಜಾರಿನ ತಗೊಂಡು ಅಷ್ಟು ನೀರು ತಣ್ಣಗಾದ ನಂತರ ಹೀಗೆ ಎಲ್ಲವನ್ನು ಇದರೊಳಗೆ ಶೋಧಿಸ್ಕೊಳ್ಳಿ. ಯಾಕಂದರೆ ಒಳಗೆ ಟೀ ಪುಡಿ ಎಲ್ಲ ಹಾಕ್ಕೊಂಡಿದ್ನಲ್ಲ, ಆದ ಕಾರಣ ಅದೆಲ್ಲ ಕೂಡ ಶಕ್ತಿ ಕೂಡ ಈ ನೀರು ಒಳಗಡೆ ಬಿಡುಗಡೆ ಆಗುತ್ತೆ. ಆದ ಕಾರಣ ಅಷ್ಟೆಲ್ಲ ಶೋಧಿಸ್ಕೊಳ್ಳಿ ಚೆನ್ನಾಗಿ. ಕಬ್ಬಿಣದ ಕಡಾಯಲ್ಲಿ ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಈ ಮೆಹಂದಿ ಎಷ್ಟು ಚೆನ್ನಾಗಿ ಕಪ್ಪಗಾಗಿ ಕಾಣಿಸುತ್ತೆ ಅಂತ ನೀವು ಕೂಡ ನೋಡ್ಬೋದು. ಅದು ಕೂಡ ಮಾಡಿ ತೋರಿಸ್ತೇನೆ ನಾನು. ನೋಡ್ಬೋದು ನೀರು ಕೂಡ ಎಷ್ಟು ಗಾಢವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ನೀರನ್ನ ಹಾಕ್ಕೊಂಡಿದ ನಂತರ ನಾನಿದ್ರೊಳಗೆ ನೂಪುರ್ ಮೆಹಂದಿ ಪ್ಯಾಕೆಟ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ಅದು ಕೂಡ ತುಂಬಾ ಅಲ್ಲಿ ಮೆಡಿಕಲಲ್ಲಿ ಬೇಕಾದರೂ ಸಿಗುತ್ತೆ ಹಾಗೂ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ನೂಪುರ್ ಮೆಹಂದಿ ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಬ್ರಿಗೆ ಆಗೋಷ್ಟು ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಹಾಗೂ ನೂಪುರ್ ಮೆಹಂದಿಯಲ್ಲಿ ಜಾಸ್ತಿ ಕೆಮಿಕಲ್ ಕೂಡ ಆ್ಯಡ್ ಆಗೋದಿಲ್ಲ. ಆದ ಕಾರಣ ನಾನು ನೂಪುರ್ ಮೆಹಂದಿಯಿಂದ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೂಪುರ್ ಮೆಹಂದಿ ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಹಾಕ್ಕೊಂಡ್ರೆ ಸಾಕು. ನಾನು ನೀರಿಗೆ ತಕ್ಕಂತೆ ಈ ನೂಪುರ್ ಮೆಹಂದಿನ ಬಳಸ್ಕೊಳ್ತಾ ಇದ್ದೇನೆ. ಹಾಗೂ ನಾನಿಲ್ಲಿ ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೋತಾ ಇದ್ದೇನೆ. ಅಲೋವೆರಾ ಜೆಲ್ ಅಥವಾ ಅಲೋವೆರಾ ಫ್ರೆಶ್ ಆಗಿರೋ ಅಲೋವೆರಾ ಕೂಡ ಯೂಸ್ ಮಾಡ್ಕೊಳ್ಬೋದು, ಅಥವಾ ಅಲೋವೆರಾ ಪೌಡರ್ ಕೂಡ ದೊರಕುತ್ತೆ ಆನ್ಲೈನಲ್ಲಿ. ನಾನಿಲ್ಲಿ ಅಲೋವೆರಾ ಜೆಲ್ ಆ್ಯಡ್ ಮಾಡ್ಕೋತಾ ಇದ್ದೇನೆ. ನೋಡ್ಬೋದು, ಫ್ರೆಶ್ ಆಗಿ ಸಿಕ್ಕಿದ್ರು ಕೂಡ ಅದು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವೆರಡೂ ಕೂಡ ಹಾಕೊಂಡ ನಂತರ ನಾನು ಮತ್ತೆ ಇದರೊಳಗೆ ದಾಸವಾಳದ ಹೂವಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ಆನ್ಲೈನಲ್ಲಿ ಸಿಗುತ್ತೆ. ಇಲ್ಲಾಂದರೆ ನೀವು ಮನೆಯಲ್ಲಿ ಕೂಡ ಇದನ್ನು ದಾಸವಾಳದ ಪೌಡರ್ನ ಒಣಗಿಸಿ ಹಾಗೆ ಈ ಪೌಡರ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು ಈ ಪೌಡರ್ನ. ನೀವು ಕೂಡ ಹಾಗೆ ರೆಡಿ ಕೂಡ ಮಾಡ್ಕೊಳ್ಬೋದು. ದಾಸವಾಳದ ಹೂಗಳನ್ನು ಎಲ್ಲ ಒಣಗಿಸಿ ಹೀಗೆ ಒಂದು ಮಿಕ್ಸಿ ಜಾರಿಗೆ ಹಾಕಿದ್ರೆ ಸಾಕು, ಇಷ್ಟು ಚೆನ್ನಾಗಿ ಪೌಡರ್ ರೆಡಿ ಆಗುತ್ತೆ ಅಂತ ನೋಡ್ಬೋದು. ಇದರಿಂದ ಕೂದಲು ನಮ್ಮದು ಸಾಫ್ಟಾಗಿ ಹಾಗೂ ಶೈನಿಯಾಗಿ ಲುಕ್ ಕಾಣಿಸೋದಕ್ಕೂ ಈ ಒಂದು ದಾಸವಾಳದ ಪೌಡರ್ ಕೂಡ ಸಹಾಯವಾಗುತ್ತೆ. ಆದ ಕಾರಣ ನಾನಿವತ್ತು ದಾಸವಾಳದ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈ ಎಲ್ಲ ಪೌಡರ್ನ ಹಾಕೊಂಡಿದ ನಂತರ ಚೆನ್ನಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ಹೀಗೆ ಗಡ್ಡೆ ಗಡ್ಡೆ ಆಗೋದು ಕೂಡ ತಪ್ಪುತ್ತೆ. ಹಾಗೂ ಒಂದು ಸ್ಪೂನ್ನ ಸಹಾಯದಿಂದ ಹೀಗೆ ಎಲ್ಲ ಕಡೆ ಈ ಕಡಾಯಿಗೆ ಹೀಗೆ ಮೆತ್ತಿಸ್ತಾ ಇರಿ ಈ ಮೆಹಂದಿನ, ಯಾಕಂದರೆ ಚೆನ್ನಾಗಿ ಕಲರ್ ಕೂಡ ಬಿಡೋದಕ್ಕೂ ಸಹಾಯ ಆಗುತ್ತೆ. ಹಾಗೂ ಕಬ್ಬಿಣದ ಅಂಶ ಕೂಡ ಈ ಮೆಹಂದಿಯಲ್ಲಿ ಸೇರಿಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ನೋಡ್ಬೋದು ಈಗ ರೆಡ್ ರೆಡ್ ಆಗಿ ಮೆಹಂದಿ ಕಾಣಿಸ್ತಾ ಇದೆ. ಆದರೆ ನಾನು ಇದನ್ನು ಒಂದು ಓವರ್ ನೈಟ್ ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೇನೆ. ನೋಡ್ಬೋದು ಅವಾಗ ಎಷ್ಟು ಬ್ಲ್ಯಾಕಾಗಿ ಕಾಣಿಸುತ್ತೆ ಅಂತ. ಈ ಒಂದು ಮೆಹಂದಿ ನಾವು ಚೆನ್ನಾಗಿ ಎಲ್ಲ ಕಡೆ ಹೀಗೆ ಅಪ್ಲೈ ಮಾಡ್ಕೊಳ್ಳಿ. ಈಗ ಸ್ವಲ್ಪ ನೀರು ನೀರಾಗಿ ಕಾಣಿಸ್ತಾ ಇದೆ, ಆದರೆ ಇದು ಪೂರ್ಣ ಬ್ಲ್ಯಾಕ್ ಆದ ನಂತರ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೂ ನಾನು ಇದನ್ನು ಅಪ್ಲೈ ಕೂಡ ಮಾಡಿ ನಿಮ್ಗೆ ತೋರಿಸ್ತೇನೆ. ಈ ಒಂದು ಮೆಹಂದಿಯಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ನಮ್ಮ ತಲೆಗೆ ಬೀರೋದಿಲ್ಲ. ಹಾಗೂ ನಮ್ಮ ಕೂದಲು ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ಈ ಒಂದು ಮೆಹಂದಿ ತುಂಬಾ ಸಹಾಯ ಮಾಡುತ್ತೆ. ಅದು ಕೂಡ ಬುಡದಿಂದ ನಮ್ಮ ಕೂದಲು ಬೆಳೀತಾನೆ ಇಲ್ಲ ಅಂತ ತುಂಬ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ ಕಾರಣ ಈ ಒಂದು ಮೆಹಂದಿ ಕೂಡ ಹಚ್ಚಿದ್ರು ಕೂಡ ಸಾಕು, ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ನೀವು ಕೂಡ ಒಂದ್ಸರಿ ಯೂಸ್ ಮಾಡಿ ನೋಡ್ಬೋದು. ಹಾಗಾದರೆ ನಾನು ಕೂಡ ಈ ಒಂದು ಮೆಹಂದಿನ ಫುಲ್ ಓವರ್ ನೈಟ್ ಬಿಟ್ಕೊಂಡು ನಿಮ್ಗೆ ತೋರಿಸ್ತೇನೆ. ನಿಮ್ಗೆ ಅಷ್ಟು ಟೈಮ್ ಇಲ್ಲ ಬಿಡೋದಕ್ಕೆ ಅಂತಂದರೆ ಒಂದೆರಡು ತಾಸಾದರೂ ಬಿಟ್ಟು ನೋಡ್ಬೋದು. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದೇ ಮೆಹಂದಿನ ನಿಮಗೆ ನಾನು ಓವರ್ ನೈಟ್ ಬಿಟ್ಟಿದ್ದೆ. ಹಾಗಾದರೆ ನೀವು ಕೂಡ ಈ ಮೆಹಂದಿನ ಓವರ್ ನೈಟ್ ಬಿಟ್ಟು ಹಚ್ಕೊಂಡ್ರು ನಡೆಯುತ್ತೆ, ಆದರೆ ಹಾಗೆ ಒಂದು 2 ಅವರ್ಸ್ ಬಿಟ್ಟರು ಹಚ್ಕೊಂಡ್ರು ನಡೆಯುತ್ತೆ. ನೋಡ್ಬೋದು ಈಗ ನಾನು ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ. ಒಂದು ಬ್ರಷ್ನ ಸಹಾಯದಿಂದ ಹೀಗೆ ನಿಮಗೆ ಎಲ್ಲೆಲ್ಲಿ whitehairs ಇದೆಯೋ ಹಾಗೂ ಎಲ್ಲೆಲ್ಲಿ ಬಿಳಿ ಕೂದಲು ಹಾಗೂ ಕೂದಲು ಬೆಳೀತಾ ಇಲ್ಲ, ಹೀಗೆ ಕೂದಲು ಬಿಚ್ಚಿ ಎಲ್ಲೆಲ್ಲಿ ಹಚ್ಕೋಬೇಕು ಅಂತ ನೀವು ಕೂಡ ಒಂದು ಬ್ರಷ್ನ ಸಹಾಯದಿಂದ ಹೀಗೆ ಹಚ್ಕೊಂಡು ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.